ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ, ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನಾಲ್ಕರವರೆಗೆ ರೆಡ್ ಎಫ್ ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ super hits ninety three point five Red F M ಕೇಳಿ, ಮಸ್ತ್ ಮಜಾ ಮಾಡಿ.
Ninety three point five Red F M ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ ಹೆಲ್ಮೆಟ್ ತಂದ presented by Apollo B G S hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, ಒನ್ ಜೀರೋ ಡಬಲ್ ಸಿಕ್ಸ್ ಗೆ ಕರೆ ಮಾಡಿ. Apollo five G connected smart ambulance ಸೇವೆ ಪಡೆಯಿರಿ. ಪವರ್ಡ್ ಬೈ ಫಿನಿಕ್ಸ್ ಸುಜುಕಿ. ಈಗ ಫಿನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. Print partner number one Kannada ದಿನಪತ್ರಿಕೆ ವಿಜಯವಾಣಿ.
Television partner Edens News.
Ganesha ಬಂದ ಹೆಲ್ಮೆಟ್ ತಂದ ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಬಹಳ ಸಕ್ಸಸ್ಫುಲ್ ಆಗಿ ನಡೆದಿದೆ. ಸೊ ನಮ್ಮ ಜೊತೆಗಿದ್ದಾರೆ ಆರ್ ಜೆ ವಿವೇಕ್ ಅವರು. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ma'am.
So red F M ಅವರು ಒಂದು ಸಾಮಾಜಿಕ ಉದ್ದೇಶವನ್ನ ಇಟ್ಕೊಂಡು ಈ ಗಣೇಶ ಬಂದ ಹೆಲ್ಮೆಟ್ ತಂದ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ
ಸೊ ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಾ?
ಆ್ಯಕ್ಚುಲಿ ಏನು ಗೊತ್ತಾ, ರೋಡಲ್ಲಿ ಹೋಗ್ಬೇಕಾದ್ರೆ ಸಾಕಷ್ಟು ಜನ ಅಬ್ಸರ್ವ್ ಮಾಡ್ತೀವಿ, ಹಾಫ್ ಹೆಲ್ಮೆಟ್ ಯೂಸ್ ಮಾಡ್ತಾರೆ, ಕೆಲವೊಬ್ರು ಹೆಲ್ಮೆಟೇ ಯೂಸ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಪೊಲೀಸ್ಗೆ ಹೆದರ್ಕೊಂಡ್ಬಿಟ್ಟು ಫೈನ್ ಕಟ್ಟಬೇಕಂತ ಹೆಲ್ಮೆಟ್ ಯೂಸ್ ಮಾಡ್ತಾರೆ. ಬಟ್ ಏನಂದರೆ ರಿಯಲ್ ಕಾಸು, ಪೊಲೀಸ್ ಹೆದರ್ಕೊಂಡ್ಬಿಟ್ಟು ಫೈನ್ ಕಟ್ಟಬೇಕಂತ ಬೇಡ, ನಾವು ನಮಗೋಸ್ಕರ.
ಹ್ಮ್ ಹ್ಮ್ ಹ್ಮ್
ಗಣೇಶಗೆ ಸೆಕೆಂಡ್ ಚಾನ್ಸ್ ಸಿಕ್ತು, ಪ್ರತಿಯೊಬ್ಬರು ಸಿಗಲ್ಲ ಆ ಥರ ಒಂದು ಚಾನ್ಸು.
ಹ್ಮ್ ಹೌದು. ಹ್ಮ್
ನಮಗೋಸ್ಕರ, ನಾವು ನಮ್ಮ ಸೇಫ್ಟಿಗೋಸ್ಕರ, ನಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೋಸ್ಕರ.
ಹ್ಮ್ ಹ್ಮ್
ಯಾಕಂದರೆ ಒಬ್ರಿಗೆ ಪ್ರಾಬ್ಲಮ್ ಆದರೆ ಎಲ್ರಿಗೂ ಪ್ರಾಬ್ಲಮ್.
ಹೌದು.
ಒಬ್ರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗ್ತಾರಂದರೆ ನಾಲ್ಕು ಜನ ಅವ್ರ ಫ್ಯಾಮ್ಲಿ ಮೆಂಬರ್ಸ್ಗೂ ಪ್ರಾಬ್ಲಮ್ ಆಗತ್ತೆ, ಅವರು ಬೇಜಾರಲ್ಲಿರ್ತಾರೆ, ಏನಾಗುತ್ತೋ ಗೊತ್ತಿಲ್ಲ ಅಂತ ಈ ಥರ ಯೋಚನೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಈ ಥರ ಇರುವಂಥ ಟೈಮಲ್ಲಿ ನಮ್ಮ ಸೇಫ್ಟಿ ಬಗ್ಗೆ ನಾವೇ ಯೋಚನೆ ಮಾಡಿಕೊಂಡು ಹೆಲ್ಮೆಟ್ ಯೂಸ್ ಮಾಡಿದ್ರೆ ನಮಗೂ ಚೆನ್ನಾಗಿರತ್ತೆ, ಪೊಲೀಸ್ಗೂ ಪ್ರಾಬ್ಲಮ್ ಇಲ್ಲ.
ಹ್ಮ್ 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 ಹೌದು.
ಆ್ಯಂಡ್ ಅಫ್ಕೋರ್ಸ್ ಈ ಥರ ಒಂದು ವಿಷಯ ಯಾಕೆ ಮಾಡ್ತಿದ್ದೀವಿ ಅಂದರೆ ಜನ ಫಾಲೋ ಮಾಡ್ತಿಲ್ಲ ಅಂತ ಅಷ್ಟೇ.
ಹ್ಮ್ ಹೌದಾ?
ಆದರೂ ಬಟ್ ಎಷ್ಟು ಜನ ಈ ಒಂದು ಕಾರ್ಯಕ್ರಮ ನೋಡ್ತಾ ಇರ್ತಾರೆ, ಆ, ಕಾರ್ಯಕ್ರಮ ಎಂಜಾಯ್ ಮಾಡ್ತಾ ಇರ್ತಾರೆ.
ಹ್ಮ್
ಅಟ್ಲೀಸ್ಟ್ ಒಂದು ಮೆಸೇಜ್ ನಮ್ಮಿಂದ ಹೋದರೆ, ಒಬ್ಬರು ಚೇಂಜ್ ಆದರೂ ಕೂಡ ನಮ್ಗೆ ಅದರಿಂದ ಬೆನಿಫಿಟ್ ಸಿಗತ್ತೆ ಅಫ್ಕೋರ್ಸ್ ಅಲ್ವಾ.
ಹ್ಮ್ ಹ್ಮ್ ಹೌದು.
ಅವ್ರಿಗೋಸ್ಕರ ಒಂದು ಮೆಸೇಜ್ ನಾವು ಶೇರ್ ಮಾಡ್ತಿದ್ವಿ, ಗಣೇಶ ಬಂದ ಹೆಲ್ಮೆಟ್ ತಂದ ಅಂತ.
ಹ್ಮ್ Okay, thank you thank you thank you so much sir. ನಿಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ಮುಂದಿನ ದಿನಗಳಲ್ಲಿ ಕೂಡ ನಡೀಲಿ ಅಂತ ನಾವು ಕೂಡ ಆಶಿಸ್ತೀವಿ. ಆ, ಧನ್ಯವಾದಗಳು. ಆ, ನೋಡಿದ್ರಲ್ಲ ವೀಕ್ಷಕರ, ಆರ್ ಜೆ ವಿವೇಕ್ ಅವರು ಕೂಡ ಹೇಳುವಂಥದ್ದೇ ಏನು ಅಂತ ಅಂದರೆ ಹೆಲ್ಮೆಟನ್ನು ಧರಿಸಿ, ನಮಗೋಸ್ಕರ ನಮ್ಮ ಸುರಕ್ಷತೆಗಾಗಿ ಹೆಲ್ಮೆಟನ್ನು ಧರಿಸ್ಕೊಂಡು ದಯವಿಟ್ಟು ವಾಹನವನ್ನು ಚಲಾಯಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡ್ತಾ ಇರಿ ಈಡನ್ಸ್ ನ್ಯೂಸ್, ನಿಮ್ಮೊಂದಿಗೆ ನಾವಿದ್ದೇವೆ.